ವಾರಕ್ಕೊಂದು ಕಥೆ ಕಥಾಸರಣಿ. ಪ್ರಿಯ ಕೇಳುಗರೆ, ಕೇಳಿ ಕಥೆ ಅಳೆಯನ ಉಪಚಾರ. ಒಬ್ಬ ಸಾತ್ವಿಕ ಹಾಗೂ ನಿಷ್ಠಾವಂತನಾದ ಯುವಕನಿದ್ದ. ಆತನು ಯೋಗ, ಧ್ಯಾನ, ಪ್ರಾಣಾಯಾಮ ತಪ್ಪದೇ ಮಾಡುತ್ತಿದ್ದ ಮತ್ತು ಅವನು ತನ್ನ ಮನಸ್ಸನ್ನು ಸಾಕಷ್ಟು ಹತೋಟಿಯಲ್ಲಿ ಇಟ್ಟುಕೊಂಡಿದ್ದ. ಅತಿ ಪ್ರಿಯವಾದ ವಸ್ತು ಆಹಾರ ಏನೇ ಆಗಿರಲಿ, ಅದಕ್ಕೆ ಆಸೆ ಪಡದೆ ಮನಸ್ಸನ್ನು ನಿಗ್ರಹಿಸುವ ಗುಣವನ್ನು ಬೆಳೆಸಿಕೊಂಡಿದ್ದ. ಮನಸ್ಸನ್ನು ನಿಗ್ರಹಿಸುವ ಗುಣ ಬೆಳೆಸಿಕೊಳ್ಳಲು ಆತ ಒಂದಲ್ಲ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳುತ್ತಿದ್ದ. ಯಾವುದಾದರೂ ಒಂದು ಆಹಾರವನ್ನು ತ್ಯಜಿಸುವುದು, ಇಷ್ಟು ದಿನ ದೇವಸ್ಥಾನಕ್ಕೆ ತಪ್ಪದೇ ಹೋಗುವುದು, ಇಷ್ಟು ದಿನ ನಮಸ್ಕಾರ ಹಾಕುವುದು, ಹೀಗೆ ಏನಾದರೊಂದು ಸಂಕಲ್ಪ ಮಾಡಿಕೊಂಡು ಮತ್ತಷ್ಟು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದರಲ್ಲಿಯೇ ಮೇಲ್ಗೈ ಸಾಧಿಸಲು ಪ್ರಯತ್ನಿಸುತ್ತಿದ್ದ ಆತ. ಹೀಗಿರುವಾಗ ಆತನಿಗೆ ಮದುವೆಯಾಯಿತು. ಮೊದಲ ವರ್ಷ ದೀಪಾವಳಿ ಹಬ್ಬಕ್ಕೆ ಅತ್ತೆ ಮನೆಗೆ ಬಂದ. ಅವನ ಅತ್ತೆ ಅಳಿಯನಿಗಾಗಿ ಹಬ್ಬದ ಅಡಿಗೆಗಳ ಜೊತೆಗೆ ಬಹಳಷ್ಟು ತರಕಾರಿಯನ್ನು ಹಾಕಿ ಮನೆಯ ಹಿತ್ತಲದಲ್ಲಿ ಬಿದ್ದಿದ್ದ ನುಗ್ಗೆಕಾಯಿಯನ್ನು ಹಾಕಿ ಬಿಸಿಬೇಳೆಭಾತು ಮಾಡಿದ್ದರು. ಇವನಿಗೆ ಬಿಸಿಬೇಳೆಭಾತು ಎಂದರೆ ಬಾಯಲ್ಲಿ ನೀರೂರುತ್ತಿತ್ತು. ಊಟದ ಹೊತ್ತಿಗೆ ಎಲೆಯ ಮೇಲೆ ಪಾಯಸ, ಪಲ್ಲೆ, ಕೋಸಂಬರಿ, ಹಪ್ಪಳ, ಸಂಡಿಗೆ, ನೈವೇದ್ಯಕ್ಕೆ ಮಾಡಿದ ತುಪ್ಪನ್ನ, ಸಿಹಿಯನ್ನ, ಅನ್ನ, ತವ್ವೆ ಜೊತೆಗೆ ಮನೆಯಲ್ಲಿ ಬೆಣ್ಣೆ ಕಾಯಿಸಿ ಮಾಡಿದ ತುಪ್ಪ ಎಲ್ಲ ಬಡಿಸಿದರು. ಅಳಿಯನಿಗೆ ಕೆಲವು ದಿನಗಳಿಂದ ಎಲೆಯ ಮೇಲೆ ಬಡಿಸಿದ ಯಾವುದೇ ಆಹಾರ ಪದಾರ್ಥಗಳನ್ನು ಬಿಡುವುದಿಲ್ಲ ಎಂಬ ಸಂಕಲ್ಪವನ್ನು ಮಾಡಿಕೊಂಡಿದ್ದನು. ಜೊತೆಗೆ ಮೌನವ್ರತ ಮಾಡುತ್ತಿದ್ದನು. ಊಟಕ್ಕೆ ಕರೆದಾಗ ಬಂದು ಎಲೆಯ ಮೇಲೆ ಕುಳಿತನು. ಮೊದಲಿಗೆ ಎಲೆಯಲ್ಲಿ ಹಾಕಿದ ಎಲ್ಲ ಪದಾರ್ಥವನ್ನು ತಿಂದು ಮುಗಿಸಿದನು. ಹಾಗೂ ಒಂದು ಬದಿಗೆ ಹಾಕಿದ್ದ ಪಲ್ಲೆ ಬಿಸಿಬೇಳೆ ಭಾತನ್ನು ತಿನ್ನುವಾಗ ಎರಡು ನುಗ್ಗೆಕಾಯಿ ಹೋಳು ಬಂದಿತು. ಇವನಿಗೆ ನುಗ್ಗೆಕಾಯಿ ಸ್ವಲ್ಪವೂ ಇಷ್ಟವಿಲ್ಲ. ಸಾಲದಕ್ಕೆ ಎಲೆಯಲ್ಲಿ ಆಹಾರ ಪದಾರ್ಥ ಬಿಡುವುದಿಲ್ಲ ಮತ್ತು ಮೌನ ವ್ರತದ ಸಂಕಲ್ಪ. ಹೀಗಾಗಿ ಬಿಸಿಬೇಳೆಬಾತಿನಲ್ಲಿ ಬಂದ ನುಗ್ಗೆಕಾಯಿ ಹೋಳನ್ನು ಸಿಪ್ಪೆ ಸಹಿತ ಹೇಗೋ ತಿಂದು ಮುಗಿಸಿದ. ಅಳಿಯ ಊಟ ಮಾಡುವುದನ್ನು ಮರೆಯಲ್ಲಿ ನಿಂತು ನೋಡುತ್ತಿದ್ದ ಅತ್ತೆ ತಾವು ಮಾಡಿದ ಅಡುಗೆ ಬಗ್ಗೆ ತೃಪ್ತಿಯಾಯಿತು. ಅಳಿಯನಿಗೆ ನುಗ್ಗೆಕಾಯಿ ಹಾಕಿದ ಬಿಸಿಬೇಳೆ ಬಾತು ತುಂಬಾ ಇಷ್ಟವಾಗಿದೆ, ಅದಕ್ಕಾಗಿ ನಾರು ಸಹಿತ ಬಿಡದೆ ತಿನ್ನುತ್ತಿದ್ದಾರೆ ಎಂದುಕೊಂಡು ಎಲೆಯಲ್ಲಿಯ ಪದಾರ್ಥಗಳು ಖಾಲಿಯಾಗುವುದೇ ಕಾಯುತ್ತಿದ್ದರು. ಹಾಗೆ ಮತ್ತೊಂದಿಷ್ಟು ಬಿಸಿಬೇಳೆಬಾತು ತಂದು ಅಳೆಯನ ಎಲೆಯ ಮೇಲೆ ಬಡಿಸಿದರು.
ಅಳಿಯ ಎಷ್ಟೇ ಬೇಡ ಬೇಡ ಎಂದು ತಲೆ ಬಗ್ಗಿಸಿ ಎರಡು ಕೈ ಅಡ್ಡ ಹಿಡಿದರೂ ಕೇಳದೆ ದಾಕ್ಷಿಣ್ಯ ಪಡಬೇಡಿ ಎಂದು ಇನ್ನಷ್ಟು ಹಾಕಿದರು. ಪಾಪ ಅಳಿಯ ಹೋಳಿಗೆ, ಬೋಂಡ, ಪಾಯಸು, ಕೋಸಂಬರಿ ಇವೆಲ್ಲ ತಿನ್ನಬೇಕು ಎಂದು ತುಂಬಾ ಆಸೆಯಿತ್ತು. ನುಗ್ಗೆಕಾಯಿ ಹಾಕಿ ಮಾಡಿದ, ಅದರಲ್ಲೂ ಜಾಸ್ತಿ ಹೋಳುಗಳನ್ನು ತನಗೆ ಬರುವಂತೆ ಹಾಕಿದ ಅತ್ತೆಯ ಮೇಲೆ ಇನ್ನಿಲ್ಲದಂತೆ ಸಿಟ್ಟು ಬಂತು. ಆದರೂ ಸಹಿಸಿಕೊಂಡು ಅವನು ಮಾಡಿಕೊಂಡ ಸಂಕಲ್ಪದಂತೆ ಮತ್ತೆ ನುಗ್ಗೆಕಾಯಿಯನ್ನು ಸಿಪ್ಪೆ ನಾರಿನ ಸಹಿತ ಎಲ್ಲವನ್ನು ಕಷ್ಟಪಟ್ಟು ತಿಂದನು. ಇದನ್ನು ನೋಡುತ್ತಿದ್ದಂತೆ ಮತ್ತೆ ಅತ್ತೆ ಬಿಸಿಬೇಳೆ ಬಾತು ಸಾರ್ಥಕವಾಯಿತು ತಾನು ಮಾಡಿದ್ದು ಎಂದುಕೊಂಡು ಅಳೆಯ ತಲೆಯಲ್ಲಾಡಿಸಿ ಬೇಡ ಬೇಡ ಎಂದು ಎಷ್ಟೇ ಹೇಳಿದರೂ ಬಿಡದಂತೆ ದೊಡ್ಡ ಸೌಟಿನಿಂದ ಇನ್ನಷ್ಟು ಹಾಕಿದರು. ಅವನ ಸಂಕಲ್ಪವನ್ನು ನೆನೆಸಿಕೊಂಡು ಮತ್ತು ನೀರನ್ನು ಕುಡಿಯುತ್ತಾ ನುಗ್ಗೆಕಾಯಿ ಬಿಸಿಬೇಳೆ ಭಾತನ್ನು ಅದು ಹೇಗೋ ಮುಗಿಸಿದ. ಇದನ್ನು ನೋಡಿದ ಅತ್ತೆ ಮನಸ್ಸಿನಲ್ಲಿ ಮುಗುಳ್ನಗೆ ನಗುತ್ತಾ, ಪಾಪ ಅಳಿಯನಿಗೆ ನುಗ್ಗೆಕಾಯಿ ಬಿಸಿಬೇಳೆ ಬಾತು ಎಷ್ಟೊಂದು ಆಸೆ ಎಂದುಕೊಂಡು ಮತ್ತಷ್ಟು ತಂದರು. ಈಗಾಗಲೇ ತಿಂದು ತಿಂದು ವಾಕರಿಕೆ ಬರುವಂತಾಗಿದ್ದ ಅಳಿಯನಿಗೆ ತಡೆಯಲಾರದೆ, ನನ್ನ ಪ್ರೀತಿಯ ಅತ್ತೆ, ನನಗೆ ನುಗ್ಗೆಕಾಯಿ ಅಂದರೆ ಮೊದಲೇ ಆಗುವುದಿಲ್ಲ, ಇದರ ಜೊತೆಗೆ ಎಲೆಯ ಮೇಲೆ ಬಿಡುವುದಿಲ್ಲ ಹಾಗೂ ಊಟ ಮುಗಿಯುವ ತನಕ ಮಾತನಾಡುವುದಿಲ್ಲ ಎಂಬ ಸಂಕಲ್ಪ ಮಾಡಿದ್ದೆ. ನಾನು ಬೇಡ ಬೇಡ ಎಂದು ಎಷ್ಟೇ ಸನ್ನೆ ಮಾಡಿ ಕೈ ಅಡ್ಡ ತಂದು ತಲೆ ಅಲಗಾಡಿಸಿದರೂ ನೀವು ಬಿಡದಂತೆ ಬಡಿಸಿದಿರಿ. ನಾನು ಚೆಲ್ಲಬಾರದು ಎಂದು ಎಲ್ಲವನ್ನೂ ತಿಂದೆ. ಈಗ ನುಗ್ಗೆಕಾಯಿ ನಾರುಗಳೆಲ್ಲ ನನ್ನ ಹೊಟ್ಟೆಯೊಳಗೆ ಸೇರಿ ಹೊಟ್ಟೆ ನೋವು ಬಂದಿದೆ. ಹೊಟ್ಟೆಯಲ್ಲಿ ಆಹಾರ ತುಂಬಿ ಹೋಗಿದೆ. ಗಂಟಲ ತನಕ ಕೈ ಬೆರಳುಗಳು ಹೋಗುವುದೇ ಇಲ್ಲ. ಈಗ ಕೂಡಲೇ ವೈದ್ಯರಿಗೆ ಕರೆಸಲೇಬೇಕು. ನೀವು ಕರೆಸದಿದ್ದರೆ ನಾನು ಬದುಕುವುದಿಲ್ಲ ಎಂದು ಬಿಟ್ಟನು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕೂಡಲೇ ವೈದ್ಯರನ್ನು ಕರೆಸಿದರು. ವೈದ್ಯರ ಚಿಕಿತ್ಸೆಯಿಂದ ನುಗ್ಗೆಕಾಯಿ ಬಿಸಿಬೇಳೆ ಭಾತನ್ನು ಪೂರ್ತಿ ವಾಂತಿ ಮಾಡಿಕೊಂಡನು. ಇನ್ನು ಹೊಟ್ಟೆ ನೋವು ಇದ್ದು ತಡೆಯಲಾರದೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ವೈದ್ಯರು ಬಿಸಿ ನೀರು ಕುಡಿಯಲು ಹೇಳಿ ನಿದ್ರೆ ಬರುವ ಔಷಧಿ ಕೊಟ್ಟು ಮಲಗಿ ನಿದ್ದೆ ಮಾಡಿದನು. ಏಳುವ ಹೊತ್ತಿಗೆ ಸರಿಹೋಗಿತ್ತು. ಹೌದಲ್ಲ ಪ್ರಿಯ ಕೇಳುಗರೆ, ಯಾವುದೇ ಸಂಕಲ್ಪ ಮಾಡಿಕೊಳ್ಳುವುದು ತಪ್ಪಲ್ಲ. ಆದರೆ ಒಂದೇ ಸಲ ಹಲವಾರು ಸಂಕಲ್ಪಗಳನ್ನು ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಗೊತ್ತಿದ್ದರೂ ಪೂಜೆ ವ್ರತಗಳು ಮುಗಿಯುವವರೆಗೂ ಆಹಾರ ಸೇವಿಸದೇ ಇರುವುದು, ತಣ್ಣೀರಿನಲ್ಲಿ ಸ್ನಾನ, ತುಂಬ ನೇಮನಿಷ್ಠೆ ಮಾಡುವ ಪೂಜೆ ಪುನಸ್ಕಾರಗಳನ್ನು ಮಾಡುವುದು, ಪೂಜೆ ಪುನಸ್ಕಾರಗಳಿಗೆ ಬೇಕಾದ ಪದಾರ್ಥಗಳು ಸಿಗಲಿಲ್ಲವೆಂದು ಬಹಳ ಯೋಚಿಸುವುದು, ಮಡಿ ಎಂದು ಬಹಿರ್ದೇಶಿಗಳನ್ನು ತಡೆಗಟ್ಟುವುದು, ಈ ತರಹ ಮಾಡಿ ತೊಂದರೆ ಪಡುವುದಕ್ಕಿಂತ ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತದೆ ಅಷ್ಟನ್ನೇ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಭಗವಂತನು ಇಷ್ಟಪಡುತ್ತಾನೆ. ಉಪವಾಸ ನೇಮನಿಷ್ಠೆಗಳನ್ನು ಸ್ವಲ್ಪ ಸ್ವಲ್ಪವೇ ಮಾಡಿ ಸಾಧ್ಯವಾಗುತ್ತದೆ ಎಂಬುದನ್ನು ತಿಳಿದುಕೊಂಡು ಮುಂದುವರೆದರೆ ಸಂಕಲ್ಪ ಶಕ್ತಿಯೂ ಹೆಚ್ಚಾಗುವುದು, ಮಾಡಿಕೊಂಡ ಅಭಿಷ್ಟಗಳು ಪೂರ್ತಿಯಾಗುವುದು, ಆರೋಗ್ಯವೂ ಚೆನ್ನಾಗಿ ಇರುವುದು, ಕುಟುಂಬದವರಿಗೂ ನೆಮ್ಮದಿ ಇರುವುದು. ಇದೇ ರೀತಿ ನಾವುಗಳು ಹೋಗುವ ಪುಣ್ಯಕ್ಷೇತ್ರಗಳಲ್ಲಿ ಎಲ್ಲರೂ ಹೇಳುವುದನ್ನು ಕೇಳಿ ಇಷ್ಟಾರ್ಥಗಳನ್ನು ನೆರವೇರಿಸಿದ್ದು ದೇವರ ಮುಂದೆ ಬೇಡಿಕೊಂಡು ದೊಡ್ಡ ದೊಡ್ಡ ಹರಕೆ ಹಾಡ್ಯಗಳನ್ನು ಹೇಳಿಕೊಂಡರೆ ಮತ್ತೆ ಪುಣ್ಯಕ್ಷೇತ್ರಗಳಿಗೆ ಹೋಗಲು ಹಣಕಾಸಿನ ಅಡಚಣೆ, ಮನೆಯವರ ಆಕ್ರೋಶ, ಆರೋಗ್ಯದಲ್ಲಿಯ ಏರುಪೇರು, ಕೂಡಿ ಬರದ ಸಮಯ ಸಂದರ್ಭ, ಹೀಗೆ ಏನಾದರೂ ಆಗಬೇಕೆಂದಿದ್ದರೂ ಆಗುವ ಸಾಧ್ಯತೆಗಳು ಇರಬಹುದು. ನಮಗೇನು ಶಕ್ತಿ ಇದೆಯೋ ಅಷ್ಟರಲ್ಲಿಯೇ ಯೋಚಿಸಿ ನೆಮ್ಮದಿಯಾಗಿ ಮಾಡಿದಾಗ ಯಾವುದೇ ಅನುಮಾನ ಆತಂಕಗಳು ನಮ್ಮ ಹತ್ತಿರವೂ ಸುಳಿಯೋದಿಲ್ಲ. ಧರ್ಮದಿಂದ, ಧನ ಸಂಪಾದನೆಯಿಂದ, ಧಾನ್ಯ ಮತ್ತು ಔಷಧಗಳ ಕಾಪಾಡಿಕೊಂಡು ಗುರುವಚನವನ್ನು ಪಾಲಿಸುತ್ತಾ ಯಾರು ಬದುಕುತ್ತಾರೋ ಅವರೇ ನಿಜವಾಗಿ ಬದುಕುತ್ತಾರೆ. ಶ್ರದ್ಧೆ ಭಕ್ತಿ ಪ್ರೀತಿಯಿಂದ ಆಚರಿಸೋಣ, ಮನೆಯಲ್ಲಿಯೇ ಸುಖ ನೆಮ್ಮದಿಯಿಂದ ಇರೋಣ ಅಂತ ಕಥೆಯ ನೀತಿಯಾಗಿದೆ ಅಲ್ವೇ ಪ್ರಿಯ ಕೇಳುಗರೇ? ನೀವೇನಂತೀರಾ? ಹಾಗಿದ್ರೆ ಬನ್ನಿ, ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.